बोलो भारत माता के, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ವಂದಿಸ್ತಾ, ಮುಖ್ಯ ಉದ್ದೇಶ ಅಷ್ಟೇ ಇವತ್ತು ನಾವು ಇಲ್ಲಿ ಸಭೆ ಮಾಡಿರೋದು. ತಾವೆಲ್ಲ ಕೇಳಿದ್ರಿ, ಶಿವರಾಮ್ ಸಾಹೇಬ್ರು, IAS Shivaram ಅವರು ಬಿಡದಿ ಹೋಬಳಿನಲ್ಲಿ ಹುಟ್ಟಿದ್ದು. ಅವರು ತಂದೆ ಒಬ್ಬ ಡ್ರಾಮಾ ಮಾಸ್ಟರ್. ಅವರು 3 ದಿವಸ 4 ದಿವಸ ಡ್ರಾಮಾ ಮಾಡಕ್ ಹೋಗ್ಬಿಟ್ಟವ್ರು, ಅವ್ರಿಗೆ ಊಟ ಇಲ್ಲ. ಅವ್ರು ಬೆಂಗಳೂರಲ್ಲಿ PUC SLC ಸೇರಿದ ಮೇಲೆ ಬಿಡದಿಯಿಂದ ಬೆಂಗಳೂರಿಗೆ ನಡ್ಕೊಂಬರೋರು. ಬಿಡದಿಯಿಂದ ಎಲ್ಲಿ ಬಿಡದಿಯಲ್ಲಿರೋರು ಬೆಂಗಳೂರಿಗೆ ನಡ್ಕೊಂಬರೋರಂತೆ, ಬಸ್ ಚಾರ್ಜ್ ಕಾಸಿರ್ಲಿಲ್ಲ. ಅವಾಗ ಏನಾದರೂ ಸಾಧನೆ ಮಾಡಬೇಕು ಅನ್ನೋದ ಹಠ ಹಿಡಿದು ಕನ್ನಡದಲ್ಲಿ, ಅದು ಡಿಗ್ರಿನೂ ಓದಿಲ್ಲ ಅವರು, PUCನೇ ಲಾಸ್ಟ್, ಕರೆಸ್ಪಾಂಡೆನ್ಸಲ್ಲಿ ಡಿಗ್ರಿ ಮಾಡಿ IAS ಕನ್ನಡದಲ್ಲಿ ಮಾಡಿ ಈ ಜನಾಂಗಕ್ಕೆ ಏನಾದರೂ ಕೊಡಬೇಕಂತ ನೊಂದಾದ ಅದರಲ್ಲಿ ಬಂದವರು ಶಿವರಾಮ್ ಸಾಹೇಬರು. ಅವರೊಂದು ಉದ್ದೇಶ ಇತ್ತು, ಈ ಜನಾಂಗಕ್ಕೆ ಏನಾನ ಕೊಡುಗೆ ಕೊಡಬೇಕು. ಅವರೇನು ಬೇಕಾಗಿಲ್ಲ, ಇವೆಲ್ಲ ಬೇಕಾಗಿಲ್ಲ ಅವ್ರಿಗೆ. ಆರಾಮಾಗಿ AC ನಲ್ಲಿ ಇದ್ರೇನು ಅವ್ರ ಈಗಲೂ AC ನಲ್ಲಿ ಇರ್ಬೋದಾಗಿತ್ತು. ಆದ್ರೆ ಅವ್ರು ಯಾವತ್ತೂ AC ನಲ್ಲಿ ಕೂತ್ಕೊಂಡಿಲ್ಲ. ಅವ್ರ ಜೀವನ ಪೂರ್ತಿ ನಮ್ಮ ಜೊತೆಯಲ್ಲಿದೆ. ದಾವಣಗೆರೆ DC ಆಗಿದ್ದಾಗೆ ಸಾವಿರಾರು ಮನೆಗಳು, ಏನೇನು ಕಾರ್ಯಕ್ರಮಗಳು ತಮಗೆಲ್ಲ ಗೊತ್ತಿದೆ. ಅವ್ರು ಕಟ್ಟಿದಂತ ಒಂದು ಛಲವಾದಿ ಮಹಾಸಭಾ ಇವತ್ತು ನಾವೆಲ್ಲ ರಾಜ್ಯದಲ್ಲಿ ಪ್ರಬಲವಾಗಿ ಬೆಳೆಸಬೇಕು. ನಾವೆಲ್ಲ ಅಂಬೇಡ್ಕರ್ ವಂಶಸ್ಥರು. ಅವರು ಅಂಬೇಡ್ಕರ್ ಹೆಸರ ಜೊತೆಗೆ ಶಿವರಾಮ್ ಸಾಹೇಬರು ಕಟ್ಟಿರ್ತಕ್ಕಂಥ ಉದ್ದೇಶ ಇಷ್ಟೇ. ನಮ್ಮ ಜಾತಿಗಳಲ್ಲಿ ಛಿದ್ರ ಆಗ್ಬಿಟ್ಟೈತೆ. ಬೇರೆ ಜಾತಿಗಳು ನೋಡಿ, ನಿಮ್ಗೆ ಸಣ್ಣ ಜಾತಿ ಒಂದು ಯಾರೋ ಬಟ್ಟೆ ಅಗಸರು, ಅಗಸರು ನೋಡಿ, ಅಗಸರು ಎಷ್ಟು ಒಗ್ಗಟ್ಟಾಗಿದೆ. ಅವ್ರದ್ದು ಸಮುದಾಯ ಭವನ ಏನು, ಅವ್ರ ಚೌಲ್ಟ್ರಿ ಏನು, ಅವ್ರ ಹಾಸ್ಟೆಲ್ಗಳೇನು. ಕುಂಬಾರ ನಾಲ್ಕು ನಮ್ಮ ಕೋಲಾರ ಜಿಲ್ಲೆ ಅಷ್ಟಿರೋ ಸಮುದಾಯ ಕುಂಬಾರ. ಬನ್ನಿ, ಕುಂಬಾರ ಹಾಸ್ಟೆಲ್ ಏನು, ಕುಂಬಾರದ ಸಮುದಾಯ ಭವನಗಳೇನು. ಹಂಗಾಗಿ ನಾವು ಒಗ್ಗಟ್ಟಿಲ್ಲ. ನಮ್ಮಲ್ಲಿ ಏನೋ ಸ್ವಲ್ಪ ಗೊಂದಲ ಇದೆ. ನಮ್ಮ ಶಿವರಾಮ್ ಸಾಹೇಬ್ರು ಅವಾಗ ಕೇಳಿದ್ರು, ಏನೋ ನಿಮ್ಮ ಕೋಲಾರ ಜಿಲ್ಲೆಗೆ ಯಾವಾಗೂ ಸಮಸ್ಯೆ ಅದಂತ ಇಲ್ಲೋಗಿ ಹೇಳೋದು, ಸರ್ ನಾನು ಅದು, ನಾನು ಇದು, ನನಗೆ ಪೋಸ್ಟ್ ಕೊಡಿ ಅಂತ ನನ್ನ ಕೇಳಿದ್ರು, ಏನೋ ನಿಮ್ಮ ಕೋಲಾರ ಜಿಲ್ಲೆಯಲ್ಲಿ ಯಾವಾಗೂ ಇದೇ ಸಮಸ್ಯೆ ಅಂತ. ದಯವಿಟ್ಟು ಎಲ್ಲ ನೀವು ಪಕ್ಕಿಡ್ಬೇಕು ಸರ್. ಅದು ದೊಡ್ಡದು ಚಿಕ್ಕದು ಇನ್ನೊಂದು ಮತ್ತೊಂದು, ನಾವು ಒಂದು ವೇದಿಕೆಗೆ ಬರಬೇಕಾದ್ರೆ ಅವೆಲ್ಲ ನಾವು ಪಕ್ಕ ಗಂಟು ಕಟ್ಬಿಟ್ಟು ದಯವಿಟ್ಟು ಪಕ್ಕಿಟ್ಬಿಡಿ. ಇನ್ನು ಮುಂದೆ ಅದು ಇದು ಅಂದ್ಕೊಂಡ್ರೆ ನಾವು ಬೆಳವಣಿಗೆ ಆಗಲ್ಲ. ಎಲ್ಲ ಜಾತಿಗಳು ನೋಡಿ ಎಷ್ಟು ಪ್ರಬಲ. ನಮ್ಮ ಮುಂದೆ ಮೊನ್ನೆ ಬಂದವ್ರು ಯಾರು? ಲಂಬಾಣೀಸು. ನಮ್ಮ ರಿಸರ್ವೇಶನ್ ಅಲ್ಲಿ ಅವ್ರು ತಗೊಂತಾ ಇದ್ದಾರೆ. ಬೇರೆ ಬೋವಿಗಳು ನಮ್ಮ ರಿಸರ್ವೇಶನ್ ತಗೋತಾ ಇದ್ದಾರೆ. ಅದಕ್ಕೆ ನಾವು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮುಂದೆ ಬರಲೇಬೇಕು. ನಾವು ಒಗ್ಗಟ್ಟಾಗಬೇಕು, ಒಂದಾಗಬೇಕು, ಸಂಘಟಿತರಾಗಬೇಕು. ಅಂಬೇಡ್ಕರ್ ಹೇಳಿದಂಗೆ ಶಿಕ್ಷಣ, ಸಂಘಟನೆ, ಹೋರಾಟ ನಾವು ಬೆಳೆಸಿ ಮುಂದಿನ ದಿನಗಳಲ್ಲಿ ಪ್ರಬಲವಾದ ಹೋರಾಟನ ಈ ಕೋಲಾರ ಜಿಲ್ಲೆಯಲ್ಲಿ ಮಾಡಬೇಕಾಗಿದೆ. ಶಿವರಾಮ್ ಸಾಹೇಬರು ಅವ್ರಿಗೇನು ಬೇಕಾಗಿಲ್ಲ. ಬೀದರಲ್ಲಿ 3 ಎಕರೆ ಮಾಡಿದ್ದಾರೆ, 3 ಎಕರೆ ಮೇನ್ ರೋಡ್ಗೆ ಇವತ್ತು ಅದು ಒಂದು 25 ಕೋಟಿ. ದಾವಣಗೆರೆ 2 ಎಕರೆ, ಶಿವಮೊಗ್ಗದಲ್ಲಿ 2 ಎಕರೆ, ಶಿವಮೊಗ್ಗದಲ್ಲಿ ಬಿಲ್ಡಿಂಗ್ ಆಯ್ತು, ಇವಾಗ ನಡೀತಾ ಇದೆ, ದಾವಣಗೆರೆಯಲ್ಲಿ ನಡೀತಾ ಇದೆ, ಎಲ್ಲ ಕಡೆನೂ ಮಾಡೋ. ಎಷ್ಟು ಜನ IAS ಇದ್ರು ನಮ್ಮಲ್ಲಿ? ಯಾರು ಒಂದು ಗುಂಟೆ. ಈ ಕೋಲಾರಲ್ಲಿ ಇಷ್ಟು ಸಂಘಟನೆಗಳು ಕಟ್ಟವ್ರೆ, ನಾವೆಲ್ಲಾದ್ರೂ ಈಗ ಹೋಗಿ ಕೂತ್ಕೊಂಡು ನಾವೆಲ್ಲಾನು ಹೋಗಿ ಕೂತ್ಕೊಳ್ಳೋಣ, ನಮ್ಮದು ಒಲಿಯರು ಛಲವಾದಿಗಳು ಏನಾನ ಅಸ್ತಿತ್ವ ಇದೆಯಪ್ಪ ಅಂದ್ರೆ ಯಾರು ಹೇಳೋಕೆ ಇಲ್ಲ. ಅಂತದ್ದು 2000ರಲ್ಲೇ ನಮ್ಗೆ ಅರ್ಧ ಎಕರೆ ಜಮೀನು ಕೊಡ್ಸೋಕೆ ಇಲ್ಲಿ KHB colony.
ಕೊಡಿಸಿದ್ದಾರೆ. ಈಗ ಶಾರ್ಟ್ಲಿ ನಾವು ಎಲ್ಲಾನು ನಾವೆಲ್ಲ ಅದಕ್ಕೆ ಏನೇನು ಬೇಕು, ಇದುವರೆಗೂ ಟ್ಯಾಕ್ಸ್ ಎಲ್ಲ ಕಟ್ಟಿಲ್ಲ, ಎಲ್ಲ ನಾವೆಲ್ಲ ಸೇರ್ಕೊಂಡು ಅದನ್ನೆಲ್ಲ ವ್ಯವಸ್ಥೆ ಮಾಡಿ ಬೌಂಡ್ರಿ ಮಾಡಿ ಮೆಜರ್ಮೆಂಟ್ ಮಾಡಿ ಇಟ್ಟಿದ್ವಿ, ಪ್ಲಾನ್ಗೂ ಕೊಟ್ಟಿದ್ವಿ, KRD ಎಲ್ಲ ಕೊಟ್ಟಿದ್ವಿ ಏನು ಕಟ್ಟಬೇಕು ಅಂತ. ಆ ಕಟ್ಟಬೇಕಾದ್ರೆ ನಮ್ಮ ಒಗ್ಗಟ್ಟು ಬೇಕಲ್ಲ, ನಾವು ಒಬ್ಬೊಬ್ಬರು ಸೇರ್ಕೊಂಡು ನಾವು ಇಷ್ಟು ಜನ ಕಟ್ಟಕ್ಕಾಗಲ್ಲ. ಎಲ್ಲ ತಾಲೂಕುಗಳ ಜನಸಂಖ್ಯೆ ಕೈ ಜೋಡಿಸಿದ್ರೆ ಭವ್ಯವಾದ ಬಂಗ್ಲೆ ಆಗುತ್ತೆ ಕೋಲಾರ ಛಲವಾದಿ ಭವನ, ಭವ್ಯವಾದ ಬಂಗ್ಲೆ ಆಗುತ್ತೆ. ಬಟ್ ನಮ್ಮ ಅಣ್ಣ ತಮ್ಮಂದ್ರಲ್ಲಿ ಸ್ವಲ್ಪ ಗೊಂದಲ ಇದೆ KGF ಅಲ್ಲಿ, ನೀವೇನು ಆ ಗೊಂದಲ ಪಡಂಗಿಲ್ಲ. ತಮಿಳುನಾಡಿನಿಂದ ಬರ್ತಕ್ಕಂಥವ್ರು ಅವರು ಒಲಿಯರೆ, ಆಂಧ್ರ ಮಾಲಾ ಬಂದವರು ಅವರು ಒಲಿಯರೆ, ಇಲ್ಲಿ ಏಕೆ ಇಲ್ಲಿ ಒಲಿಯರೆ, ನಾವೆಲ್ಲ ಅಣ್ಣ ತಮ್ಮಂದ್ರೆ. ಯಾವುದೇ ನೀವು ಭೇದ ಭಾವ ಅವ್ರ ಮಾಲ ಇದು ನಾನು ಪರಿಯನ್ನು ಅನ್ನೋದಲ್ಲ. ಒಲಿಯ ಅಂದ್ರೆ ಪರಿಯನ್ನು. ಕರ್ನಾಟಕದಲ್ಲಿ ಒಲಿಯ ಛಲವಾದಿ ನಮ್ಮದೇ. ಇದುವರೆಗೂ ರಾಜ್ಯದಲ್ಲಿ ಮಠ ಇರಲಿಲ್ಲ. ಶಿವರಾಮ್ ಸಾಹೇಬರು ಈ ಚಿತ್ರದುರ್ಗದಲ್ಲಿ 2 ಎಕರೆ ಜಮೀನು ಕೊಡಿಸಿ ಛಲವಾದಿ ಮಠ ಮಾಡಿ ಮಠಕ್ಕೆ ಸ್ವಾಮೀಜಿ ನೇಮಿಸಿದ್ದಾರೆ. ನಮ್ಮ ಸ್ವಾಮೀಜಿ ಇದ್ದಾರೆ, ನಮಗೂ ಸ್ವಾಮೀಜಿ ಇದ್ದಾರೆ, ಬೇರೆ ಜಾತಿಗಳ ತರ ನಮಗೂ ಸ್ವಾಮೀಜಿ ಇದ್ದಾರೆ. ಅವ್ರನ್ನೂ ಕರೆಸ್ತೀವಿ ಕೋಲಾರ ಜಿಲ್ಲಾ ಸಮಾಜಕ್ಕೆ, ನಮ್ಮ ಜನಾಂಗದ ಮುಖ್ಯಸ್ಥರನ್ನೆಲ್ಲ ಕರೆಸ್ತೀವಿ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ನಮ್ಮ ಜೊತೆಗೆ ಕೈ ಜೋಡಿಸಿ ಈ ಸಂಘಟನೆಯನ್ನು ಪ್ರಬಲಗೊಳಿಸಿದ್ರೆ ನಾವು ಇಡೀ ರಾಜ್ಯದಲ್ಲಿ ಏನಪ್ಪ ಇಷ್ಟು ಒಗ್ಗಟ್ಟಾಗಿದ್ದಾರೆ ಈ ಒಲಿಯರು, ಇಷ್ಟು ಒಗ್ಗಟ್ಟಾಗಿ ಇವ್ರು ಇದ್ರೆ, ರಾಮಕೃಷ್ಣ ಹೆಗಡೆನೇ ಹೇಳವ್ರೆ, ಒಲಿಯರನ್ನೇನ ಒಗ್ಗಟ್ಟಾದ್ರೆ ಈ ದೇಶನ ಛಿದ್ರ ಮಾಡ್ತಾರೆ ಅಂತ ರಾಮಕೃಷ್ಣ ಹೆಗಡೆ ಹೇಳೋರು.
నేను చేస్తాను మీటింగ్లో ఉన్నా.
ಹಂಗಾಗಿ ನಾವೆಲ್ಲರೂ ಇನ್ನೆಲ್ಲ ಬಿಡಬೇಕು, ಬಿಟ್ಬಿಟ್ಟು ಈ ಸಂಘಟನೆಯನ್ನು ಪ್ರಬಲ ಮಾಡಬೇಕು. ಮುಂದೆ ನಾವೆಲ್ಲರೂ ಒಗ್ಗಟ್ಟಾಗಿ ತಗೊಂಡು ಹೋಗ್ಬೇಕು. ಇನ್ನು ಅನೇಕ ಇದೆ ಮಾತಾಡೋಕ್ಕೆ. ಈಗ ನಾವು ಇನ್ನು ಮಾಲೂರಲ್ಲಿ ಮತ್ತೆ ಅಲ್ಲಿ ಸಭೆ ಇದೆ, ಇದೆಲ್ಲ ಮುಗಿಸಿ ನೆಕ್ಸ್ಟ್ ಸಭೆಗಳಲ್ಲಿ ಎಲ್ಲ ವಿವರವಾದ ಮಾಹಿತಿಗಳನ್ನ ನಿಮಗೆ ಕೊಡ್ತೀವಿ. ಹೆಂಗ್ ಹೋಗ್ಬೇಕು, ಏನು ಮೆಂಬರ್ಶಿಪ್ ಏನು. ಈಗ.
ವ್ಯಕ್ತಿ ಭಾರತದ ಆಡಳಿತ ಸೇವೆಯಲ್ಲಿ ಸಲ್ಲಿಸುವುದು ಎಂದರೆ ಎಂತಹ ಕಾರ್ಯ! ಅದರಲ್ಲೂ ಆಡಳಿತ ಭಾಷೆಯಾದ ಕನ್ನಡದಲ್ಲಿ ಪ್ರಥಮ ಬಾರಿಗೆ IAS ಸೇವೆಯಲ್ಲಿ ಆಯ್ಕೆಯಾದವರು ಅಣ್ಣ ಕೆ ಶಿವರಾಮ್ ಸಾಹೇಬರು. ಅವರ ತನ್ನ ಜೀವಾವಧಿಯಲ್ಲಿ ಪಟ್ಟಂಥ ಕಷ್ಟಗಳು ಗುರಿಯಾಗಿಸಿಕೊಂಡು ತನ್ನ ಸಮುದಾಯಗಳಲ್ಲಿ ಬಡತನಗಳನ್ನು ಗುರಿ ಇಟ್ಟುಕೊಂಡು ಹಾಗೂ ಉಳಿದ ಎಲ್ಲ ವರ್ಗದವರಿಗೂ ಕೂಡ ರಾಜ್ಯದಲ್ಲಿ ಉತ್ತಮ ಸೇವೆಯನ್ನು ನೀಡಿ ಯಾವುದೇ ಸಮುದಾಯಕ್ಕೂ ಕೂಡ ಕಮ್ಮಿ ಇಲ್ಲ ಎಂದು ಸಿನಿಮಾ ರಂಗದಲ್ಲಿಯೂ ಕೂಡ ಮಿಂಚಿದರು ನಮ್ಮ ಕೆ ಶಿವರಾಮ್ ಸಾಹೇಬರು.
ಈಗೆಲ್ಲ ತಮಗೆಲ್ಲ ತಿಳಿದಿರೋ ಹಾಗೆ ಅಲ್ಲಿ SM Chalavadi ಅಂತ ನಮ್ಮಲ್ಲಿ ಹರಪನಹಳ್ಳಿಗೆ ತಾಲೂಕಿಗೆ ಅಧ್ಯಕ್ಷ. ಅಲ್ಲಿ ಅವರು ಧೈರ್ಯವಾಗಿ ಆ ಎಮ್ಮ ನಿನ್ನೆ ಭಾಷಣದಲ್ಲಿ ಹೇಳ್ಬೇಕಾದ್ರೂ ಸಹಿತ ಗೀತಾ ಮಲ್ಲಿಕಾರ್ಜುನ್ ಅಂತ ಎಮ್ಮ ಹೆಸರು, ನಮ್ಮ MP Prakash ಅವ್ರ ಮಗಳು. ಯಾವ ರೀತಿಯಲ್ಲಿ ಹವಾ ಇದೆ ಅಂದರೆ ಅದು ಬಹಳ ಈ ಹೆಚ್ಚಿಗೆ ಶೆಡ್ಯೂಲ್ ಕ್ಯಾಸ್ಟ್ ಮತ್ತು ಲಂಬಾಣೀಸ್ ಹೆಚ್ಚಿಗೆ ಇದ್ದಾರೆ ಅಲ್ಲಿ.
ಯಾವ ರೀತಿಯಲ್ಲಿ ಹವಾ ಇದೆ ಅಂದರೆ, ಆ ಯಮ್ಮ ಅಲ್ಲಿ ಕ್ಯಾಂಡಲ್ ಹಚ್ಚಿ ಇನಾಗ್ರೇಷನ್ ಮಾಡೋದಕ್ಕೆ ಮೊದಲು SM Chalavadi ಅವ್ರಿಗೆ ಸುಮಾರು ಒಂದು 65 ವರ್ಷ ಆಗಿರಬೇಕು. SM Chalavadi ಅಣ್ಣ ಬರೋವರೆಗೂ ನಾನು ಕಾರ್ಯಕ್ರಮದಲ್ಲಿ ನೀವು ನಡೆಸ್ತಾ ಇದ್ದೆ, ಆಮೇಲೆ ಕ್ಯಾಂಡಲ್ ಹಚ್ಚಣ್ಣ ಅಂದರು. ಅಂದರೆ ಎಲ್ಲೋದ್ರೂ ಸಹಿತ ನಮ್ಮ ಸಮುದಾಯಕ್ಕೆ ಅಷ್ಟೇ ಗೌರವ ಇದೆ. ನಾನು ಈ ಕಾರ್ಯಕ್ರಮ ಅಲ್ಲಿ ಇತರೆ ಎಲ್ಲ ಕಾರ್ಯಕ್ರಮಗಳು ಸೇರಿ ಇದ್ದಂಥದ್ದು, ಅಲ್ಲಿ ಶೈಕ್ಷಣಿಕ ಕಾರ್ಯಾಗಾರ ಅಂತಿತ್ತು, ಸಮುದಾಯ ಅಭಿವೃದ್ಧಿ ಅಂತೆಲ್ಲ ಇತ್ತು. ಹಾಗಾಗಿ ನಮ್ಮಲ್ಲಿ ಈ ಛಲವಾದಿಗಳೇನಿದ್ದಾರೆ ಇವರಲ್ಲಿ ಒಗ್ಗಟ್ಟನ್ನೋದು ಮೂಡ್ತು ಅಂದರೆ ಯಾವುದೇ ಜನಪ್ರತಿನಿಧಿ ಆಗಲಿ ಫಸ್ಟು ಆತ ಬಂದು ನಮ್ಮ ಸಮುದಾಯದ ಛಲವಾದಿ ಮಹಾಸಭಾದ ಪದಾಧಿಕಾರಿಯನ್ನು ಬಿಟ್ಟು ಮಾತಾಡದೆ ಇನ್ನೊಂದು ಮಾತು ದೂಸರಿ ಮಾತೆ ಆತನಲ್ಲಿ ಬರಬಾರ್ದು. ಆ ರೀತಿಯಲ್ಲಿ ಸಮಾಜ ಬೆಳಿಬೇಕು. ಯಾಕಂದ್ರೆ ಇದನ್ನ ಕಟ್ಟಿರೋ ಮೊಟ್ಟ ಮೊದಲನೇ ಉದ್ದೇಶ ಏನಂದ್ರೆ, ನಮ್ಮಲ್ಲಿ ಶೆಡ್ಯೂಲ್ ಕ್ಯಾಸ್ಟ್ ಏನಿದಿರಿ, ನಾವು ಮೂಲ ನಾವು ಒಂದೇನೆ ಅಂತ ಇವರನ್ನ ನಾವೆಲ್ಲ ಒಂದು ಸೇರಿಸಿ ಒಂದು ವೇದಿಕೆ ಮೇಲೆ ಹೋಗ್ಬೇಕು ಅಂತ ಈ ಛಲವಾದಿ ಮಹಾಸಭಾನ ಶಿವರಾಮ್ ಸಾಹೇಬರು ಪ್ರಾರಂಭ ಮಾಡಿದ್ರು. ನಾವು ಛಲವಾದಿಗಳ ಮೇಲೆ ಒಂದಿರ್ಬೇಕೇ ವಿನಃ ಬೇರೆ ಇತರರಾಗಿ ಹೋಗ್ಬಾರ್ದು. 101 ಜಾತಿ ಇದೆ, ನಿಮಗೆಲ್ಲ ಗೊತ್ತಿದೆ ಈ ಶೆಡ್ಯೂಲ್ ಕ್ಯಾಸ್ಟಲ್ಲಿ ಮಾಡಿರುವಂಥದ್ದು. ಆ 101 ಜಾತಿಯಲ್ಲಿ ಮೊದಲನೇ ಜಾತಿ ಮಾಲ ಅಂತ, ಅಂದರೆ ಒಲೆಯಿರು ಅಂತ ನಾವೇನು ಹೆಮ್ಮೆಯಿಂದ ಹೇಳ್ಕೊಂತೀವಿ, ಆ ಮಾಲ ಅಂತ. ಆ ಮಾಲ ಮೂಲವಾಗಿರಬೇಕು, ಇತರ ಜಾತಿಗಳು ಅದಕ್ಕೆ ಬೇರೆಗಳಾಗಿರ್ಬೇಕು ಅನ್ನೋದು ನನ್ನ ಭಾವನೆ. ಇತರ ಒಂದು ಮರದಲ್ಲಿ ಎಲ್ಲೋ ಒಂದು ಸಣ್ಣದಾಗಿ ಹಾರ್ಕೊಂಡು ಹೋಗೋದು, ಒಂದು ಬೀಜ ಹಾಕ್ಬಿಟ್ಟು ಅಲ್ಲೇ ಒಂದು ಗಿಡ ಬಂತು ಅಂತ ಈ ನಮ್ಮನ್ನ ಆ ಗಿಡ ಆಗಿ ಅದು ಎಮ್ಮರವಾಗಿ ಬೆಳೀಲಿಕ್ಕೆ ಶುರುವಾಗಿ ಮೂಲ ಬೇರೆ ಏನಿದೆಯೋ ನಾವು ನಶಿಸಿ ಹೋಗ್ತಾ ಇದ್ವಿ. ಎಲ್ಲ ಒಂದು ಕಡೆ ನಮ್ಮ ನೆರಳಲ್ಲಿ ಬಂದಂತ ಯಾರೋ ಒಬ್ಬ ದೇವರಾಜ ಅರಸಂತ ಮಹಾನುಭಾವರು ಅವ್ರು ಇರ್ಲಪ್ಪ ಅಂತ ಹೇಳಿ ನಮ್ಮ ಜೊತೆಯಲ್ಲಿ ಸೇರಿಸಿದ್ರು ಬಿಟ್ರೆ ಅವ್ರು ಯಾವತ್ತೂ ಅಸ್ಪೃಶ್ಯರಲ್ಲ. ಈ ಮೂಲ ಅವರು ದೇವರಾಜ ಅರಸ ಅವ್ರು ಸೇರ್ಪಡಿಸಿದಂಥ ಜಾತಿಗಳು ನಮಗ್ ಸಂಬಂಧ ಪಡಲೇ ಇಲ್ಲ. ಅವರು ಮೂಲ ನಾವು ಆ ಮೂಲಕ್ಕೆ ಇವತ್ತು ಕೊಡ್ಲಿ ಪೆಟ್ಟು ಬೀಳುವಂತ ಒಂದು ಪರಿಸ್ಥಿತಿ ಆಗಿದೆ. ಅದಕ್ಕೆ ಅದನ್ನ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳಿಗೆ ಇದು ಒಂದು ಸುದ್ದಿ ಹೋಗ್ಬೇಕು ಅಂದ್ರೆ ನಾವು ಈ ಒಂದು ಮಟ್ಟದಿಂದಲೇ ಸಂಘಟನೆಯನ್ನ ಚೆನ್ನಾಗಿ ಬೆಳೆಸಬೇಕು. ಮೂಲ ಏನಿದೆ?
ಅವ್ರದ್ದು ಸಮಸ್ಯೆ ಅಂತ ಬಂದಾಗ ನಾವೆಲ್ಲರೂ ಕೂಡ ಒಗ್ಗೂಡ್ಬೇಕು, ಒಗ್ಗಟ್ಟಾಗಿರ್ಬೇಕು. ನಾವು ಕೂಡ ಎಲ್ಲರಂತೆ ಕೂಡ 4 ಜನ ಆದ್ರೂ ಒಂದು ಊರಲ್ಲಿ ಆಗಲಿ, ಇವಾಗ ಬೇತಮಂಗಲದಲ್ಲಿ ನಾವು 4 ಜನ ಇದ್ದೀರಿ, 4 ಜನ ನಾವು ಒಂದು ವೇದಿಕೆಗೆ ಯಾರೋ ಒಬ್ಬರು ಕೃಷ್ಣಪ್ಪನಿಗೆ ತೊಂದರೆ ಆಯಿತು, ಮುನಿಯಪ್ಪನಿಗೆ ತೊಂದರೆ ಆಯಿತು, ನಾವು ಒಗ್ಗಟ್ಟಾಗಿರೋಣ ಅನ್ನೋಲ್ಲಿ ಇವತ್ತು ಮಟ್ಟಕ್ಕೆ ಎಚ್ಚೆತ್ಕೊಂಡು ಇತ್ತೀಚೆಗೆ ಮುನ್ನೆಚ್ಚರಿಕೆ ನಾವೇನಪ್ಪ ಅಂತೇಳಿ ಮುನಿಯಪ್ಪ ಸರ್ ಹೇಳ್ದಂಗೆ ಇವಾಗ ಎಲ್ರಿಗೂ ಅರಿವಾಗಿದೆ ಅಂತ ಇಲ್ಲಿ ನೋಡಿರ್ತಕ್ಕಂಥ ಈ ಒಂದು ಯೂತ್ಸು ಏನು ಅದು ನಾನು ನೀನು ಅಂತ ಎಗಲಾಡೋಂಥ ಸಂದರ್ಭದಲ್ಲಿ ಇವತ್ತು ಎಲ್ಲರೂ ಕೂಡ ಎಲ್ಲ ನನ್ನ ತಂದೆ ಸಮಾನರಾದಂಥ ನೀವುಗಳು ಮನ್ಸು ಮಾಡಿದ್ದೀರಂದರೆ ಈ ಒಂದು ಸಂಘಟನೆ ಹಿಂದೆ ಏನಿತ್ತು, ಹಿಂದಿನ ಪರಿಸ್ಥಿತಿ ದಲಿತ ಮಹಾಸಭಾ ಛಲವಾದಿನೇ, ದಲಿತ ಮಹಾಸಭಾದಲ್ಲಿ ಏನಿತ್ತು ಅದೇ ಛಲವಾದಿ ಮಹಾಸಭಾ ಆಗಿರೋದು. ಎಲ್ಲರೂ ಕೂಡ ಭೇದ ಭಾವ ಇಲ್ಲದೆ ನಮ್ಮ ಒಲಿರು ಅನ್ನೋ ಮಟ್ಟಕ್ಕೆ ನಾವೆಲ್ಲರೂ ಒಂದಾಗಿದ್ವಲ್ಲ, ಪುನಃ ಆ ಕನಸು ಆ ಯಾದಿನ ಕೆಲವೇ ದಿನಗಳಲ್ಲಿ ಎಲ್ಲರೂ ನೋಡ್ತೀವಿ. ಹಂಗಾಗಿ ಈ ಸಂಘಟನೆಗೆ ತುಂಬ ಮನಸ್ಸು ಮಾಡಿ ಒತ್ತು ಕೊಟ್ಟು ನಿಮ್ಮ ನಿಮ್ಮ ಮನೆಗಳಲ್ಲಿ ಒಬ್ಬ ಮಗನಿಗಾದ್ರೂ ಕೂಡ ಈ ಸಂಘಟನೆ ಬಗ್ಗೆ ಅರಿವು ಮೂಡಿಸಿ ಈ ಸಂಘಟನೆನ ಮುಂದಕ್ಕೆ ನಾವು ತಂದಿದ್ದೆ ಆದರೆ ಮತ್ತೆ ಪುನಃ ಈ ರಾಜ್ಯದಲ್ಲಿ ನಾವೇನು ಹಿಂದೆ ನೋಡ್ತಿದ್ರು ಜನನ, ನೀವು ಯಾರಾದರೂ ಇಲ್ಲಿ ಗಮನಿಸ್ತಿದ್ರೇನೋ ಅಂದರೆ ನಾನು ಸಾರ್ ನೋಡಿರ್ತಾರೆ,
ದಲಿತ ವೈಭವ.
ಅದನ್ನ ಪ್ಯಾಲೇಸಲ್ಲಿ ಮಾಡ್ತಾರೆ.
ಹೌದು.
ಪ್ಯಾಲೇಸಲ್ಲಿ ಮಾಡಿದಾಗ 3 ದಿನ ಖಾಲಿ ಮಾಡಬೇಕಾಗತ್ತೆ. ಏನೋ ಬೆಂಗಳೂರಿನ ಜನ, ನಮ್ಮ ಜನ 3 ದಿನ ಟ್ರೈನ್ಗಳು ಅವತ್ತು ಸಿಕ್ಕಿದವ್ರು ಸಿಗ್ತದೆ, ರಶ್ ಆದವ್ರಿಗೆ ರಶ್ ಆಗ್ತದೆ, ಎಲ್ಲ ಬತ್ತಿಗಳು ಕಟ್ಕೊಂಡು ರೊಟ್ಟಿಗಳು ಕಟ್ಕೊಂಬಂದು ಮೂರು ದಿನ ಬೆಂಗಳೂರು ಖಾಲಿ ಆಗೋಷ್ಟೊತ್ಕ ಬೆಚ್ಚಿ ಬೀಳ್ತಾರೆ, ಬೆಚ್ಚಿ ಬೀಳ್ತಾರೆ. ಎಸ್.ಎಂ. ಕೃಷ್ಣ ಸರ್ ಹಿಂದೆ ಮುಖ್ಯಮಂತ್ರಿಗಳಾದಂಥ ಮುಖ್ಯಮಂತ್ರಿಗಳು ಆ ಒಂದು ಇದನ್ನ ಬೆಚ್ಚಿ ಬೀಳ್ತಾರೆ. ಸೊ ಖರ್ಗೆ ಸಾಹೇಬರು ಮುಖ್ಯಮಂತ್ರಿ ಆ ಥರ ಅನ್ನೋ ಒಂದು ಉದ್ದೇಶಕ್ಕೆ ಅದನ್ನು ತಂದು ಆವಾಗ ಅಷ್ಟು ಸೀಟುಗಳು ಬರ್ತದೆ, ಎಲ್ಲ ಜನನೂ ನಾವು ಒಂದಾಗಿರ್ತೀವಿ. ನೋಡಿಬಿಟ್ಟು ಆ ಜನನ ನೋಡಿ ದೃಷ್ಟಿ ಆಗೈತು. ಅವತ್ತಿನಿಂದ ಒಬ್ಬೊಬ್ರೊಬ್ಬೊಬ್ಬರನ್ನ ದೂರ ಮಾಡಕ್ ಹೋದ್ರು.
ರಾಮಕೃಷ್ಣ ಹೆಗ್ಡೆನೇ ಸ್ಟಾರ್ಟ್ ಮಾಡಿದ್ದು.
ಹೌದು, ದೂರ ಮಾಡಕ್ ಹೋದ್ರು. ಅಯ್ಯೋ ಇಷ್ಟು ಜನನಾ, ಇನ್ನು ಇವರೆಲ್ಲೂ ಒಂದಾದ್ರೆ ನಮ್ಮನ್ನ ಏನ್ ಮಾಡ್ತಾರೋ ಅನ್ನೋ ಭಯಕ್ಕೆ ಅಂತ ಇದನ್ನ ಎಲ್ಲರೂ ಅರಿವು ಮೂಡಿಸಿ. ನಾನು 17 ವರ್ಷ ಹುಡುಗನಾಗಿನಿಂದನೂ ಇದರಲ್ಲಿ ಆದಿಯಾಗಿ ನಾನು ಕೂಡ ಎಲೆಕ್ಟೆಡ್ ಮೆಂಬರ್ ಇದ್ದೀನಿ ಇದರಲ್ಲಿ. ಸೊ ನೀವು ದಯವಿಟ್ಟು ಮನಸ್ಸು ಮಾಡಿ ರಾಜಕೀಯ ಈಗ 101 ರಾಜಕೀಯದಾಗಿರಿ ಅವಶ್ಯಕತೆ.